ಸೂರ್ಯ ಇವ್ ಈರಿಯ ಚಲೋ ಬಂದ ಈರಿ ಏನ್ ಹಚ್ಚದಿ ಆ ನಿನ್ನ ಕುರು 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 ಯಾವಾರ ಸೋಮ ಈರ್ಲ ಬಿಡಾಣ್ಲಿ ಹಚ್ಚದಿ ನಾ ಎಂಟ್ರ ತಾರಿ ಸೀರಿಗೆ ಬೆಂಕಿ ಹಚ್ಚಗೋರಿ ನಿನಗೆ ಹಿರಿಯಾರಿ ಏನು ಕೇಳ್ಯಾರ ಅನ್ನೋದು ಲಕ್ಷ ಐತೆ ನಮ್ಮ ಇಲ್ಲಿಗ ಆಳದಿ ಬಾರ್ಸ ನಮ್ಮಂಗ ಗತ್ ಹಾಕ ಡಪ್ಪಿನ ಅದನ್ನೆಲ್ಲ ಬಿಡುದು ಇವ್ರವ್ ನನ್ನ ಕೈಯಾಗ ಮುಗಬತ್ತು ಕೊಟ್ಟಳು ನಾ ಬೆಂಕಿ ಹಚ್ಚಿ ಕಾಸುಗೋಲ್ ಹತ್ತಿದ್ನಿ ನಿಮ್ ಸೀರೆ ಹೋದ ಬೆಂಕಿ ಹಚ್ರಿ ಮಧ್ಯಾಹ್ನ ಬೆಂಕಿ ಹಚ್ಚರಿ ನಿಮ್ ಸೀರೆ ಅಂತ ನಮ್ಮ ಸೀರೆ ಬೆಂಕಿ ಹಚ್ಚಿ ನೀವು ಕೆಪಟ್ಟಿ ಅಂದ ಹೊರಗೆ ಯಾವ ಸೀರೆ ನನ್ನ ತಂಗ್ಳ ತುಕಡಿ ಸೋಮ ಕಮಿಟಿ ಅವ್ರೇ ಇರ್ಲಿ ಅದ್ರೊಳಗೆ ಎದ್ದಟ್ರೊಳಗ ಜರಾನೇ ಭಕ್ತಿನ ಹೋಗ್ಬೇಕು ಎರಡು ಎರಡೂ ಎರಡು ಅಂತ ಹೇಳಿ ಅಂದ್ ಹೇಳದ್ದಿಂಗ ಗುದಲಿಂಗ ಎದ್ಲಿಂಗ ಬಿದ್ಲಿಂಗ ಇರ್ಲಿ ಇರ್ಲಿ ನಾಗಲಿಂಗ ನಾಗಲಿಂಗ ಮಹಾರಾಜ ಬಂದ್ರು ಎಲ್ಲಾ ಲಿಂಗ್ ಎಲ್ಲ ಲಿಂಗ ಬಂದು ಅದಕ್ಕೊಂದು ಮಾತ್ ಹೇಳ್ರವ್ರು ಮತ್ತೇನ್ ಹೇಳ್ತಾರ್ರಿ ಜಗತ್ಯ ಅಡಕ ಆಗೇತ ಲಿಂಗದೊಳಗೆ ಹೌದು ಅಂತ ಹೇಳ್ತಾರ ಈ ಜಗತ್ಯನ ಲಿಂಗದೊಳಗೆ ಅಡಕ ಲಿಂಗ ಅಂದ್ರ ಗಂಡ ಐತಿ ಗಂಡ ಐತಿ ಹೇಳ್ತಾನೆ ಜಗ ಎಲ್ಲ ಲಿಂಗದಾಗ ಅಂತ ಹೇಳ್ತ ಹೇಳ್ತಾರ ತಮ ಜಗ ಎಲ್ಲ ಲಿಂಗದಾಗ ಅಡಕ ಆಗಿ ಲಿಂಗ ಲಕ್ಷ್ಮಿ ಜಲಾರಿಯಾಗ ಅಡಕಾಗಿ ಐತಿ ಚಂದ್ ಹಿಡಿದು ಹೋದ ಲಿಂಗದಾಗ ತುರ್ಕಲ ಇವನ್ ಗೊತ್ತಾಗ ಲಿಂಗ ಯಾವ ಆಕಾರ ಐತಿ ಮ್ಯಾಲ ಲಿಂಗ ಐತಿ ತಮ್ಮ ಕೆಳಗ ಯವನಿ ಆಕಾರ ಜಲಾರಿ ಐತಿ ಐತಿ ಆ ಜಲಾರಿ ಐತಿ ಜಲಾರಿ ಒಳಗ ಲಿಂಗ ಬಂದ ಗಜರಿ ಗಜ ನಿಂತದ ಕೆಳಗೊಂಡ್ ಯಾವನಿ ಆಕಾರ ಜಲ ರೀತಿ ನೋಡಿದಿಲ್ಲ ನೋಡಿ ಈಳಗಂಡ್ ಹೋಗ್ತ ಮೇಲೆ ನೋಡತ ನೋಡಂಗಿಲ್ಲ ಹಿಂಗೇನ್ರಿ ಜಗತ್ತಿನೊಳಗ ಜಗಕ್ಕೆ ಬೆಳಕ ಕೊಟ್ಟಂತ ನನ್ನ ಸೂರ್ಯದೇವ ದೊಡ್ಡಮ್ಮ ದೊಡ್ಡಅಮ್ಮತ್ರಿ ಅದಕ್ಕೆ ಈಗ ಏನ್ ಹೇಳ್ಬೇಕಾಗಿತಿ ಗಾಡಿ

ನಿಲ ಸಾರು ದ ಬೆಟ್ಟ ಹಾಮಲೆ ಮಾಡೋದೇ ಸಾಟ್ಟ ಕೂಲೆ ಮಾಡೋದಲೆ ಸೇ ಹಾಸಿಗೆ ಕಾಣಲದ அல்லது செல்லை பிழாவ எட்ட நாடே சேது தியாக மாமா முந்த எட்ட நாடே சேது தியாக மந்திக்குரிய what wow, I गहे हरियनुड़िया प्रास मे हरियनुड़िया प्रास कौ में हरियनुड़िया प्रासा गया हरियनुड़िया प्रासा हाड़ी हुआ में हरियन प्रा सा गया ಪದ್ಯದೊಳಗ್ತಾರ ನೋಡಪ್ಪ ಮತ್ತೇನ್ ಹೇಳ್ತಾರ ಪದ್ಯದೊಳಗೆ ಏ ನಿಮ್ಮ ಸೀರಿ ಇಲ್ಲದ ಬಹಳ ಮಂದಿ ಹುಟ್ಟ್ಯಾರೀರಿ ಹುಟ್ಟ್ಯಾರೀ ಯಾರ ಯಾರು ವೀರಭಾದ್ರ ಹುಟ್ಟು ಸೀರೆ ಸೀರೆ ಹತ್ತಿರ ಸೀರೆ ಇಲ್ಲದ ನಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಯಾವ ನಿಮ್ಮ ಅವು ಸೀರೆ ಇದಿಲ್ಲ ನಿಮ್ಮ ಹೆಣ್ಣ ಮಕ್ಕಳ ಕೋಣೆ ಇಲ್ಲ ಹೆಣ್ಣಿನ ಕೋಣೆ ಇರಲಾರದ ಬಾಳ ಮಂದಿ ಹುಟ್ಟಿದವ್ರು ಯಾಕಂದ್ರೆ ವೀರಭದ್ರನ ಉದಾಹರಣೆ ಕೊಟ್ರವ್ರಿ ವೀರ ಹೇಳಿದ್ರಲ್ಲ ತಮ್ಮ ಏನ್ ಅಂತ ಹೇಳಿ ಹೆಂಗ್ರಿ ವೀರಭದ್ರನ ಉದಾಹರಣೆ ಕೊಡಲಕತ್ತಾರ ಅಂದ್ರೆ ಉದಾಹರಣೆ ಕೊಟ್ಟಿ ಹೇಳಕತ್ತಾನ್ರಿ ಒಟ್ಟ ಹೆಣ್ಣಿನಿಂದ ಅಲ್ಲಿ ಸಂಬಂಧ ಇಲ್ಲ ಒಟ್ಟ ಹೆಣ್ಣು ಇಲ್ಲ ಅಂತ ಹೇಳ್ತಾರಾ ಹ್ಮ್ ಒಟ್ಟ ಹೆಣ್ಣೇ ಇಲ್ಲ ಹೆಣ್ಣಿದ್ದೇ ಬಂದಾ ವೀರಭದ್ರ ಹ್ಮ್ ಹೆಣ್ಣಿಲ್ಲದ ಬಂದಾನು ಹೆಣ್ಣಿನ ಸಂಬಂಧ ಇಲ್ಲ ಇಲ್ಲ ಹೇಳಾತ್ತಾರ ತಮ್ಮ ನಾವೇನು ವಾದ वाद ಏನ್ರಿ ಹೆಣ್ಣಿನ ಆಧಾರ ಹತ್ತಿದಾಗನ ವೀರಭದ್ರ ಜನ್ಮ ತಾಳಿ ಬಂದ ನಾವು ಪ್ರೂಫ್ ಕೊಡ್ಬೇಕಾಗೈತಿ ಒಟ್ಟ ಹೆಣ್ಣಿಲದ ಬಂದ ಅವ್ರ್ ಹೆಣ್ಣಿನ ಆಧಾರ್ ಹತ್ತಲಾರದ ಬಂದಿಲ್ಲ ಅಥ್ ನಾನ ಕೊಡ್ತೇನೆ ಯಾವ ಹೌದ್ರಿ ನಡೀಲಿ ಹೊಲೇನು ಬಿಡಿದ ಮಾಡುವ ಸಾತ್ ಅವಾಗ ಹೇಳೋ ಸಾಲಗ ಅವರ ಭದ್ರ ಹುಟ್ಟಬೇಕಾದ್ರ ಅವನ ಕೂನ ಎಲ್ಲ ಹಿಂಗ ಹೇಳ ಅಂತ ನಿನಗ ಯಾವ ಕಲಿಸೋ ನಿನಗ ನಿನಗ ಕಲಿಸಿ ಬಿಟ್ಟನು ಕರ್ಕೊಂಡ ಬಾರಿಯಾಗ ವೀರಭದ್ರ ಹುಟ್ಟಬೇಕಾದ್ರೆ ಅದರ ದಗದ ಹೌದುವಾ ಯಾವ ದಕ್ಷ ಬ್ರಾಹ್ಮಣ ಮಗಳ ದ್ರಾಕ್ಷ ಎಣಿ ಆವಾಗ ಯಜ್ಞ ಕೊಂಡದೊಳಗ ಹಾರಿ ಪ್ರಾಣ ಕೊಟ್ಟ ಕೊಟ್ಟಗಳಿಗೆ ಸುದ್ದಿ ಓದ ತಿಳಿಸಪ್ಪ ಪರಮಾತ್ಮ ನಂದಿ ಪರಮಾತ್ಮ ಆ ಹೆಂಡ್ತಿ ಪ್ರಾಣ ಅಂತ ಪರಮಾತ್ಮ ಏನ್ ಪರಮಾತ್ಮ ಏ ಜಡಿ ಬಿಚ್ಚಿ ಕು ಕತ್ತೊ ಕೈಲಾ ಒಳಗೆ ತಮ್ಮ ರುದ್ರ ಉತ್ತರ ತೊಟ್ಟಿಗಿಡಿಯಾಗಿಯ ಜಡಿ ಬಿಚ್ಚಿ ಕುಣಿಯತ್ತಿದ್ದ ಕೇಳಿಯಾಗ ಏನಾಯ್ತ ತಮ್ಮ ಕುಣ ಕೋತ ಜಡಿ ಬಿಚ್ಚಿ ಹಿಡೋದ ಕೈಯಾಗ ப்பூமூந்த கே என்னமேக மௌல காக்க என் மடி பிச்சி பூமிய படத வீரபாட்டிய ಅಪ್ಪ ಅವನಕೂ ನಿನ್ನ ಗಪ್ಪ ಮಾಡತಾನದ ನೀಡಿಬೇಕಾದ್ರ ಹೆಂಗ್ರಿ ಆಡಿಸಿ ಆಡ್ಸಿ ಹಿಡಬೇಕಂದ್ರ ಬಲಿಗ ಬಂದ್ ಬಿಳತ್ರಿ ನೀನು ದೊಡ್ಡ ಮದಿ ಇಲ್ಲ ಅಂದಿಲ್ಲ ವೈರಿ ನಾವು ಒಮ್ಮೆ ಹೊಡ್ದ್ರ ಮಜಾ ಬರಂಗಿಲ್ಲ ಹಂಗಿಲ್ಲ ಹೊಡಿಬೇಕ್ರಿ ಓಡಿ ಆಡಿಸಿ ಹೊಡಿಬೇಕು ಊರೆಲ್ಲಾ ಹಿಡಿದ ಕಡದು ಹಾ ಹೊಡದ್ರನ ವೈರಿ ಮಜಾ ಸಿಗುತ್ತೆ ಪಾ ಸಿಗುತ್ತೆ मजा ಹೌದು ಕಿವನ್ ಹಾಂಗಿಲ್ಲ ಹೆಂಗ್ರಿ ಹಾಂತಿ ಮನೆಯಗ ಗಾನ ಮಸುತ್ತೆಗ ಮಕ್ಕಳ ಮಾಡಿದ್ರೆ ಹೆಂಗಾಗ್ತವ नोन್ ಒತ್ತು ಅನ್ ಯಾಕತ್ತೆ ಉನ್ರಿ ನಿಮ್ಮ ಚಾಚಾನ दगದಿದೆ ಅಮ್ಮ ಮೌಲಾ ಕಾಕಾ ಯಾರಿಗ್ರೆ ಮಳ್ಳೆ ಮಾಡು ಹೌದಲ್ಲ ನನಗ ಮಳ್ಳೆ ಮಾಡೋದು ಅಷ್ಟು ಬಹಳ ಈಜಿ ಅಲ್ಲ ಅದು ಅದಕ್ಕ ವೀರಭದ್ರ ಹುಟ್ಟಬೇಕಾದ್ರು ಅಪ್ಪನದಿಂದ ಹುಟ್ಟಾನ ಅವನ ಕೂನಿಲ್ಲ ಅಂದಿ ನಿಮ್ಮ ವೀರಭದ್ರಗೆ ಪರಮಾತ್ಮ ಜಡಿ ಬಿಚ್ಚಿ ಕುಣಿಲಕ್ ಹತ್ತಿದ್ದ ಜಡಿ ಬಿಚ್ಚ ಅಂತರ ಆಕಾಶದೊಳಗ ಹಾರ್ಸಾನೋ ಏನೋ ಜಡಿ ಬಿಚ್ಚಿ ಭೂಮಿಗೆ ಬಡದಾನ ಯಾವಾಗ ಭೂಮಿಗೆ ಬಡದ ಮ್ಯಾಲ ಜಡಿಗೆ ಕೆಳಗ ಭೂಮಿಗೆ ಯಾವಾಗ ಆಕರ್ಷಣೆ ಆಗಿ ಒಂದ್ ನೋಡ ಅವಾಗ ವೀರಭದ್ರ ಹುಟ್ಟಿ ಬಂದ್ರಿ ಈ ಮೌಲ್ಕ ವೀರಭದ್ರ ಚರಿತ್ರೆ ಓದಿ ನೋಡ್ರಿ ನಿಮ್ಮ ವೀರಭದ್ರ ಕಪ್ಪಿಗತ್ಲೆ ಮುಗಲಂದ್ರ ಅಪ್ಪಕತ್ತ ತೆಳಗ ಬಿದ್ದಿಲ್ಲ ಭೂಮಿಗೆ ಹತ್ತಿ ಐತಿ ಆಧಾರ ಟಿಂಗ್ ಟಚಿಂಗ್ ಟಚಿಂಗ್ ನಿಮ್ಮ ವೀರಭದ್ರ ಹುಟ್ಟಬೇಕಾದ್ರೆ ಭೂಮಿ ಅಂದ್ರೆ ಹೆಣ್ಣ ಭೂಮಿನ ಆಧಾರ ಹತ್ತಿ ಐತ ಇಲ್ಲಿ ಡೋಳಿನ ಪದ ಕಲಾವಿದರ ಇದೀರಿ ರೀ ಶ್ಯಾಣಿ ಆಯ್ದವ್ರಿ ಯಾವ ವಿಷಯ ಹೆಂಗ ಯಾವ ವಿಷಯ ಏನ ಅನ್ನೋದು ಗೊತ್ತಾಗತ್ತೈತಿ ಕೂತ್ ಹಾಡೋರ್ ನಿಡವ್ರಿತ್ತನ ಕೂತ್ ಕೇಳವ್ರ ಬಾಳ ಶಾಣೆ ಆತ ಅದಕ್ಕ ವೀರಭದ್ರಗ್ ನೀ ಹೆಣ್ಣ ಮಣ್ಣ ಹತ್ತಿಲ್ಲ ಅಂದ್ಯಾಲ ಭೂಮಿ ಅಂದ್ರೆ ಹೆಣ್ಣ ಜಡಿ ಬದಿಡದ ಪರಮಾತ್ಮ ಭೂಮಿಗೆ ಅವಾಗ ವೀರಭದ್ರ ಹುಟ್ಟಿ ಬಂದ ನನ್ನ ಹೆಣ್ಣಿನ ಪಾಲ್ ಅವ್ಲಿ ಅವ್ನು ಹುಟ್ಟ್ಯಾನು ಹುಟ್ಟಿ ಬರ್ಬೇಕಾಯ್ತು ಇದು ವೀರಭದ್ರನ ಸುದ್ದಿ ಆತ ಗುರುಬಂದ್ರಿ ಒಳಗ ಇನ್ನು ಒಳಗ ತಮ್ಮ ಸೂರ್ಯದೇವ ಜಗಕ್ಕೆ ಎಲ್ಲಾ ಬೆಳಕಾ ಕೊಡ್ತಾನೇ ಬೆಳಕ್ರಿ ಸೂರ್ಯದೇವ ಜಗಕ್ಕೆಲ್ಲಾ ಬೆಳಕ ಕೊಡ್ತಾನ ಹಂಗ ನಿಮ್ಮವ್ ಯಾರಿಗಿರೇ ಕೊಟ್ಟಾಳೇನು ನಮ್ಮ ಸೂರ್ಯದೇವನ ತಾಕತ್ ಅಂತದ ಐತಿ ಇಡೀ ಭಾರತ ಎಲ್ಲ ಅವನು ಬೆಳಕಿನಾಗಿರ್ತೈತಿ ಹತ್ತು ಹೊಂಟ್ರ ಸೂರ್ಯ ದಿಕ್ಕಿಗೆ ಪೂಜೆ ಮಾಡತಾರ ನಿಮ್ಮ ಸೂರ್ಯದೇವ ಅಂತ ಹೇಳತಿ ಹೇಳತ್ತ ಕೇಳ ಎಲ್ಲಿ ಕಮ್ಮಿ ಆಗ್ಯಾನ ಸೂರ್ಯದೇವ ಮತ್ತೊಂದು ಗಾಂಡ ಹಾಡೋ ಹೌದಾ ಏ ಸೂರ್ಯದೇವ ದೊಡ್ಡ ಮಂದಿ ನೆತ್ತ ನಮ್ಮ ಜಗಕ್ಕೆ ಎಲ್ಲ ಬೆಳಕ ಕೊಡುತ್ತೀರಿ ನನಗ ಆ ಅಂದ್ರೆ ಸೂರ್ಯ ದೇವನ ಬೆಳೆಸಿ ಮ್ಯಾಗ ನೆತ್ತ ಸ್ಟೇಜಿನ ಮ್ಯಾಗ ದೇವ ದೊಡ್ಡವಲ್ಲ ಮಲ್ಲ ಪಕ್ಕ ತಿಳಿಸಿ ಕೊಡತ್ತೇನಲ್ಲ ತಮ್ಮ ಒಂದೊಂದು ಟೈಮದೊಳಗ ಕೇಳೋ ಅವಾಗ ನಮ್ಮ ತಾಯಿ ಶಾಂಡ್ಲ ದೇವಿ ಇದ್ಳು ಹಾಗೆ ಯಾಗ ಶಾಂಡ್ಲ ದೇವಿ ಗಾಂಡ ತಮ್ಮ ಹೆವಳಂಕಿ ಮುನಿ ಇವಂಗ ಕುಷ್ಠ ರೋಗ ಹತ್ತೆ ತಪ್ಪ ಇವನ ಮೈನು ಕಿವ ರಕ್ತ ಸಂದನ ತೆತ್ತೋ ಸಂಧ್ಯಾಗ ಸಂಧನ ಕೈಯ ಕಾಲ ಮಂಡ ಎದ್ದು ಕೇಳೋ ಕೇಳು ಆವಾಗ ಮುಂದಕ್ಕೆ ಹಾದೇನಂದ್ರ ನಡಿಯಲಾಕಲ ಅಂತ ಟಾಯಮದೊಳಗ ದಗದ ಒಂದ ವಕಿ ವೇಷ ಸ್ತ್ರೀ ಹೆಣ್ಣ ಮಗಳ ಹಾದ ಹೋದಾಗಿಯಾಗಿ ಗಂಡಯ್ಯದು ಮನಗಿತ್ತ ಹೆಣ್ಣ ಮಗಳ ಇವನ ಮಗ್ಗಲ ಒಳಗಿಂದ ಹಾದವಾದಳ ಹೆಣ್ಣ ಮಗಳ ಶರೀರ ಒಳಗೆ ಮಲ್ಲಿಗೆ ವಾಸ ಬಡತೋ ಇವನೇ ತನ್ನ ಯಾರ್ತಿ ಶಾಂಡ್ಲ ದೇವಿಗೆ ಕರದ ಹೇಳ್ತಾನ ಕರದ ಹೇಳ್ತಾನ ಹಿಂಗ ಹಾಕಿದಳ ಏನೋ ನನಗ ಒಟ್ಟ ಹಾಕಿನ ನೋಡಿ ಅಕ್ಕಿ ಶರೀರದಿಂದ ಮಲ್ಲಿಗೆ ವಾಸ ನನಗ ಒಂದು ಆಸೆ ಆಗೈತಿ ಅಂದಿಯಾಗಿಯಾಗ ಮಲ್ಲಿಗೆ ವಾಸ ಬರುವಂತ ಹೆಣ್ಣ ಮಗಳ ಆಕೆ ಮನ್ಸಕ್ ಹೋಗಂಗ ಇಚ್ಛ ಹಾಗೆ ತೆಂದು ಆವಾಗ ನನ್ನ ದೇವಿ ಕರದ ಹೇಳ ಸಾಯು ಕಿತ್ತ ಮೊದಲ ಇದನ್ನೊಂದು ಇಚ್ಛ ಪೂರ್ಣ ಮಾಡಿದ ನನಗ ಪೂರ್ಣ ಮಾಡಿದ ಕೇಳಿದ ಶಾಂಡ್ಲ ದೇವಿ ವಿಚಾರ ಮಾತ್ರ ಒಂದ ಬಿದಿರಿನ ಬುಟ್ಟಿ ಮಾಡಿ ಎತ್ತ ಕೇಳಿ ಆ ಬುಟ್ಟಿ ಒಳಗ ಗಾಂಡನ ಮಾತ್ರ ಕೊಣಸ್ಯಾಳ ಗಾಂಡನ ಕೊಣಸಿಕೊಂಡ ನಡಿಯತ್ತಾಳ ತಾಳ ಏಕೆ ಕುಣಿಸ್ಕೊಂಡ ಮಾತ್ರ ಹೋಗು ಅಂತ ಟಾಯ ಮಾದೊಳಗ ನಮ್ಮ ಅಡವ್ಯಾಗ ಒಂದು ದೊಡ್ಡ ಗಿಡ ಎತ್ತೋ ಆ ವಾಜದಾಗೊಬ್ಬ ಋಷಿ ತಪ ಮಾಡ್ತೇತೋ ತಾಪ ಮಾಡ್ತೇತೋ ಆಗ ಗಾಂಡ ಇದು ಸುಮ್ಮ ಹಾಕೊಂಡ್ರಲ್ಲ ಬುಟ್ಟಿಗ ಏನ್ ಮಾಡ್ತಾ ಏ ಬುಟ್ಟಿ ಚಾಲು ಮಾಡಿಗ ನಾವ್ಯಾಡ ಕುಡಿದ ಕಾಲ ಬಡದು ಮಾಂಡವ ಋಷಿ ಮಾಂಡವ ಋಷಿ ನೆತ್ತಿಗೆ ಬಡದ್ರ ಕಣ್ಣ ತೆರದ ನಿತ್ತುವ ಎಷ್ಟೋ ವರ್ಷ ತಾಪ ಮಾಡ್ಲಾ ಕತ್ತೇನಿ ಆಡೀವಿ ಯಾವೊಳಗ ನನ್ನ ನೆತ್ತಿಗೆ ಹೊತ್ತ ತಾಪ ಮಾಡ್ಯ ನಂದ್ರ ಆ ಸೂರ್ಯ ಹುಟ್ಟುದ್ರೊಳಗ ಅವನ ಪ್ರಾಣ ಹೋಗ್ಲಿ ಅಂದಾಗ ಹೋಗ್ಲಿ ಅಂದಾಜ ದೇವಿ ವಿಚಾರ ಮಾತ್ರ ಏನಂತ ತಂಗಿ ನನಗ ತಿಳದ್ಯಾವ್ವ ನಾನು ಕಾಣತನ ನಿಮ್ಮನ್ಯಾಗ ಅದಕ್ಕ ಇಚ್ಚಿ ಕಡೆ ಮೈಕಕ್ಕೆ ಬಂದ ನಿರೋ ಸೂರ್ಯ ದೇವ ಉದಿಯಾದ್ರ ಗಂಡನ ಪ್ರಾಣ ಅದಕ್ಕ ಸೂರ್ಯದೇವಾಗ ಆನೆ ಎತ್ತಳ ಕೇಳಿ ಆವಾಗ ನೀನು ಆದ್ರ ನನ್ನ ಗಂಡನ ಪ್ರಾಣ ಹೋಗದಾಗ ನಿನಗ ಆನೆ ಆದಿತ ಸೂರ್ಯ ದೇವ ಬರ್ಬ್ಯಾಡು ಹೊರಗ ಬರ್ಬ್ಯಾಡು ಹೊರಗ तोड़ा वेतरा आनी हकर भरबे के तो ಹುಡುಗಿ ಹೇಳ್ರಿ ಸೂರ್ಯ ಬಹಳ ದೊಡ್ಡ ಸೂರ್ಯ ಬಾಳ ದೊಡ್ಡ ಸೂರ್ಯ ಇವ್ ಈರಿಯ ಚಲೋ ಬಂದ ಏನ್ ಹಚ್ಚಿದ್ಯ ನಿನ್ ಕುರು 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 ಯಾವಾರ ಸೋಮ ಈರ್ಲ ಬಿಡಾಣ್ಲಿ ಹಚ್ಚಿದ್ಯ ನಾ ಎಂಟ್ರ ತಾರಿ ಸೀರಿಗೆ ಬೆಂಕಿ ಹಚ್ಚಗೋರಿ ನಿನಗೆ ಹಿರಿಯಾರಿ ಏನ್ ಕೇಳ್ಯಾರ ಅನ್ನೋದ್ ಲಕ್ಷ ಐತಿ ನಮ್ಮ ಬಿಟ್ಟಾರ ಅವ್ರೊಂದ್ ಮಾತ್ ಹೇಳ್ಯಾರ ಮಾತಿನಾಗ ಮಾತು ಪೇಚಿನಾಗ ಇಟ್ಟಾರ ಅವ್ರ ಗೊತ್ತಾಗಿಲ್ಲ ಅವ್ರಿಗೆ ನೋಡಪ್ಪ ವಿದ್ಯ ಎಲ್ಲರೂ ಸೀರೆ ತೇಳಿ ಲೇಖಿ ಕೊಡ್ತಾಳ ಏನೋ ಎಷ್ಟೋ ಮಂದಿ ಸೀರೆ ಉಟ್ಟಾರತ್ತ ಲೆಕ್ಕಿ ಕುಡ್ಲಾಕತ್ತ ಹಂಗ ನಮ್ಮ ಗಣಸರ ಕೈಯಾಗ ಹೆಂಗಸರು ಯಾರ ದೋತ್ರ ಪ್ಯಾಂಟ್ ಅಂಗಿ ಉಟ್ಟಿದ್ರಂದ್ರೆ ಅಂದ್ರ ನೀನು ಜರ ಹಾಕಿ ನಮ್ಮ ಅಂದ್ರೆ ಜ್ವರಾನಾಕಿ ಮಾತಿಗೆ ಮಾತು ಕೊಟ್ಟು ವರ್ಜಾಕಿನ ಕಮ್ಮಿ ಮಾಡಿ ಹೇಳೋ ಮೌಲಾತ್ಹೇಳಿ ಸುದ್ದಿ ಬೇರೆ ನಿಮ್ ಸೀರಿ ಬೆಂಕಿ ಹಚ್ಕೋರಿ ದೋತ್ರಕ್ಕೆ ಬೆಂಕಿ ಹಚ್ಚ ಬಿಡ್ರಿ ಇಲ್ಲೇ ಹೋಲಿ ಹಂಗೇ ಯಾಕಂದ್ರೆ ನೋಡು ನಾಯಿ ಮನುಷ್ಯ ಕಚ್ಚತೈತಿ ಹಳಿ ಮನುಷ್ಯ ನಾಯಿ ನಾಯಿ ಬರ್ತೈತಿ ಅದಕ್ಕೆ ನಾಯಿ ಆಗ ಬೇಡ ನಾಯಿ ಬಾಲ್ ಆಗತ್ತ ಏನ್ ಹೇಳು ಮತ್ರಿ ಸೂರ್ಯದೇವ ದೊಡ್ಡವ ಅಂತ ದೊಡ್ಡವ ಅಂತ ನೀ ಹೇಳ್ತಿ ಹೇಳ್ತಾರ ಆದ್ರ ನಿನ್ನ ಸೂರ್ಯದೇವ ಎಂದು ದೊಡ್ಡವಲ್ಲ ಪತಿ ವ್ರತ ಧರ್ಮದ ಶಾಂಡ್ಲ ದೇವಿ ಕೈಯಾಗ ಸಿಕ್ಕ ಆನೆ ಹಾಕಿರ ಒಂದ ಪೆಟ್ಟಿಗೆ ಗಪ್ಪ ಕುತ್ತ ಹೊರದಾಗಿ ಅದೇತ್ತ ಹೊರಗಿಡಬೇಕು ಹೆಂಗಸ್ರ ಇಟ್ರ ನಾ ಒಳಗ್ ಕುಂಡ್ರಾವ ಅಲ್ಲ ನಾ ಬರ್ತನ ಹೊರಗತ್ತ ಕೈಯ ಗಂಡಗಚ್ಚಿ ಹಾಕಿ ಎದ್ದು ಬರ್ಬೇಕು ಜಿಗದ ಹೊರಗೆ ಬರ್ಬೇಕಾಗಿತ್ತಲ ಹಂಗ ಇಲ್ಲೇ ಬರ್ತಾನೆ ಮಗಾವ ತೀಸ್ ಕೋಟಿ ದೇವಾನು ದೇವತಾರ ಯಾವಾಗ ಬಂದಕ್ಕಿ ದೇವಿ ಪಾದಕ್ ಬಿದ್ದಾರ ನೋಡ್ಯಾರ ಶರಣ್ಯಾರ ಯಾವಾಗ್ ಪಾದಕ್ ಶರಣಾದ್ರು ಅವಾಗ ಹೊಳ್ಳಿ ಆಣಿ ತಕ್ಕೊಂಡಾಳ ಮತ್ತ ಅವಾಗ ಎಲ್ಲಿ ಹೋಗಿದ್ರಿ ಪಾ ನೀವು ಬ್ರಹ್ಮ ವಿಷ್ಣು ಮಹೇಶ್ವರ ಪರಮಾತ್ಮ ಕೊಡ್ಲಿಕ್ಕೆ ಹೋಗಿದ್ರಿ ಕಬ್ಬ ಏ ತೊಗರಿ ಕೊಯ್ಲಕ್ ಹೋಗ್ಯಾರೀ ತೊಗರಿ ಕೊಯ್ಲಕ್ ಹೋಗಿದ್ದ ಇಲ್ಲ ಹಂಗಿಲ್ಲ ಈ ಕಡೆ ಹೆಚ್ಚ ಹೊಳಿ ಇತ್ತ ಈ ಕಡೆ ಸಡಿ ಕಬ್ಬು ಬಾಳ ಇರ್ತದೆ ಕಬ್ಬ ಕಡ್ಲಾ ಕಳಿಸೋಣ ಅದಕ್ಕೆ ತಮ್ಮ ಇಲ್ಲಿ ನಿನ್ನ ಸೂರ್ಯ ದೇವ ಕಮ್ಮಿ ಹೆಣ್ಮಕ್ಳ ಕೈಯಾಗ ಸಿಕ್ಕ ಒಳಗ್ ಕುಂಡ್ರವು ದೊಡ್ಡ ಅವತಾರ ಒಂದ ಪೇಟಿ ಗಪ್ಪ ಕೂತದಿ ಹೊರಗತ್ತಾಗಿಲ್ಲ ಅದೇಕಾದ ಬರ್ಬೇಕು ಅದು ಅವನ ಹಂಗದ ಅವರ ಭಕ್ತಿ ಅವರಲ್ಲಿರುವಂತ ವ್ಯಕ್ತಿ ಅವರಲ್ಲಿರುವಂತ ಭಕ್ತಿ ಆ ಹೆಣಮಗಳ ಭಕ್ತಿಗೆ ಆ ಹೆಣಮಗಳ ಧರ್ಮಕ್ಕ ಮೆಚ್ಚಿ ನಿನ್ನ ಸೂರ್ಯದೇವ ಒಳಗ ಆಕಿ ಹೊರಗ ಆನಿ ಹೊರಗ ತಕ್ಕೊಳತಕ್ಕ ಅವ ಬಂದಿಲ್ಲ ದೊಡ್ಡ ನಾ ದೊಡ್ಡವ ಅಂತ ಹೇಳತಿ ನೀ ಇದ್ರೆ ಅದಕ್ಕೆ ನಿನಗೊಂದು ಮಾತು ಕೇಳತ್ತ ಏನ್ ಅದಕ್ಕೆ ಇಲ್ಲಿ ದೈಮದವ್ರದಿರಿ ಶಾಣ್ಯರದಿರಿ ಹೇಳಿ ಸೂರ್ಯದೇವ್ ಶಾಣ್ಯ ದೇವಿ ಇದ್ದಕ್ಕೆ ಆನಿ ಹಾಕಿದ ಬಳಕ ಎಷ್ಟ ದಿವಸ ಸೂರ್ಯದೇವ ಒಳಗಿದ್ದ ಏನ ಮೂರು ನಿಮಿಷ ಇದ್ದು ಮೂರು ತಾಸ ಇದ್ದು ಏನ ಮೂರು ದಿವ್ಸ ಇದ್ದು ಮೂರು ಗಳಿಗಿದ್ದು ಎಂಟು ದಿನ ಶಾಂಡ್ಲ ಕೈಯಾಗ ಸಿಕ್ಕ ನಿಮ್ಮ ಸೂರ್ಯ ದೇವ ಎಂಟು ದಿವ್ಸ ಒಳಗ್ ಕೂತಿದ್ದ ಪ್ರಶ್ನೆ ಎಲ್ಲಿದೆ ಅಲ್ಲಿ ಕೇಳ್ಕೋ ಉತ್ತರ ಬಿಡುಗಡೆ ಆಗ್ಬೇಕು ಇದು ಸೂರ್ಯದೇವನ ಯವರಾ ಇದೆ ಮುಗಿತ್ತ್ರೀ ವೀರಭದ್ರನ ಈಗ ನಿಮ್ಮ ಶೀರಿಗೆ ಬೆಂಕಿ ಎತ್ತುಗೋರಿಲ್ಲ ತಿನ್ನ ಆ ಶೀರಿಗೊಂದು ಅರು ಏನು ಬ್ಯಾಂಕಿ ಆಸ್ತಿಯೋ ನನ್ನ ತಂಗಳ ತುಕ್ಕಡಿ ನನ್ನ ಕಾಲಾಗಿನ ಕರ ನಿಮ್ಮ ಅಪ್ಪ ಎಲ್ಲಿ ಶೀರಿ ಹುಟ್ಟನೆ ಹೇಳ್ತನೆ ಕೇಳ ಹೇಳಿವಾ ಬೆಂಕಿ ಬ್ಯಾಂಕಿ ನೀನ್ ಇತ್ತದಿ ಆ ಶೀರಿ ಬೇಕಂತ ಹುಟ್ಟರ ಬಾಳ ಮಂದಿ ಹೇಳೋ ಶೀರಿನ್ ಪೀರಿಯಾ ಲೇಕಿ ಲೇಕಿ